ಕೊಲೆಗಡಕ ಸರ್ಕಾರ ಅಂತ ಹೇಳ್ತೀನಿ ಸರ್ಕಾರಕ್ಕೆ ನಾನು, ಕೊಲೆಗಡಕ ಸರ್ಕಾರ ಅಂತ ಹೇಳ್ತೀನಿ ಸರ್ಕಾರಕ್ಕೆ ನಾನು. ಯಾಕೆ ರಾಮುಲು ಕೊಲೆಗಡಕ ಸರ್ಕಾರ ಅಂತ ಅಂತ ತಿಳ್ಕೊಳ್ಳಿ. ನಾವು ಏಳುವರೆ ವರ್ಷಗಳ ಕಾಲ ನಾವು ನೋಡಿದಂತ ಟೈಮಲ್ಲಿ ನಾವು ಹಿಂದೆ ಗಣಪತಿ ಹೆಗಡೆ ಅವರು ಕೂಡ ಇದೇ ರೀತಿಯಲ್ಲೂ ಕೂಡ ಸರ್ಕಾರದಲ್ಲಿದ್ದಂತ ಕೆಲವು ಮಂತ್ರಿಗಳು ತೊಂದರೆ ಮಾಡಿದಾರ, ನನಗೆ ಕಿರ್ಕೊಂಡು ಕೊಡ್ತಾ ಇದಾರ, ನನಗೆ ನೋವನ್ನು ಕೊಡ್ತಾ ಇದ್ದಂತಲ್ಲಿ ಗಣಪತಿ ಹೆಗಡೆ ಅವರು ಹಿಂದೆ ಆತ್ಮಹತ್ಯೆಗಳನ್ನು ಮಾಡಿಕೊಂಡ್ರು. ಅದೇ ರೀತಿಯಲ್ಲಿ ನಾವು ನೋಡಿದಂತ ಟೈಮಲ್ಲಿ ಒಬ್ಬ I A S ಅಧಿಕಾರಿ, I A S officer D K Ravi ಅವರು ಕೂಡ ಅವತ್ತಿದ್ದಂತ ವಾತಾವರಣದಲ್ಲಿ ಪುನಃ ಅವರು ಏನ್ ಮಾಡ್ತಾರ, ಬಹಳಷ್ಟು ನೊಂದು ಸರ್ಕಾರದಿಂದ ಬಹಳಷ್ಟು ನೋವಾಗಿದೆ, ನನಗೆ ಕಿರ್ಕೊಳಾಗ್ತಿದೆ, ನನ್ ತಡೆಯಕ್ ಆಗ್ತಾ ಇಲ್ಲ, ನಾನು ಏನ್ ಮಾಡ್ಬೇಕಂತ ಗೊತ್ತಿಲ್ಲ ಅಂತೇಳಿ ಅವತ್ತು ಡಿ ಕೆ ರವಿ ಅವರು ಕೂಡ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಅದೇ ರೀತಿಯಲ್ಲಿ ಮೊನ್ನೆ ಮೊನ್ನೆ ನಡೆದಂತ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಚಂದ್ರಶೇಖರನ್ ಅಂತ ಒಬ್ಬ ಅಧಿಕಾರಿ ಕೂಡ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಇವೆಲ್ಲ ನೋಡಿದಂತ ಟೈಮಲ್ಲಿ ಇವೆಲ್ಲ ನೋಡಿದಂತ ಟೈಮಲ್ಲಿ ಈ ಸರ್ಕಾರ ಕೊಲೆಗಡಕ ಸರ್ಕಾರ ಅನ್ಬೇಕಾ ಅನ್ಬಾರ್ದು ಅನ್ನೋದು ಜನ ತೀರ್ಮಾನವನ್ನು ತಗೋಬೇಕಾಗುತ್ತೆ. ಇವತ್ತು ಒಬ್ಬ ಈ ಕೊಲೆ ಆರೋಪಿಯಾದಂತ ಸನ್ಮಾನ್ಯ ಭರತ್ ರೆಡ್ಡಿ ಅವ್ರನ್ನ ಇವತ್ತು ಆದಷ್ಟು ಬೇಗನೆ ಅಟೆಂಪ್ಟ್ ಮರ್ಡರ್ ಕೇಸ್ ಇದೆ ಅವ್ರ ಮೇಲೆ, ನಾರಾ ಭರತ್ ರೆಡ್ಡಿ ಅವ್ರ ಮೇಲೆ ಕೂಡ ಮರ್ಡರ್ ಕೇಸ್ ಇದೆ, ನಾರಾ ಭರತ್ ರೆಡ್ಡಿ ಅವ್ರ ಮೇಲೆ ಕೂಡ ಮರ್ಡರ್ ಕೇಸ್ ಇದೆ, ಅಟೆಂಪ್ಟ್ ಮರ್ಡರ್ ಕೇಸ್ ಇದೆ. ನಿಮ್ಮ ಸರ್ಕಾರ ಏಳುವರೆ ವರ್ಷದಲ್ಲಿ ಎಷ್ಟು ಮಂದಿ ಅಧಿಕಾರಿಗಳನ್ನು ಆತ್ಮಹತ್ಯೆ ಮಾಡ್ಕೊಂಡಿರುವಂತ ವಿಷಯ. ನಾರಾ ಭರತ್ ರೆಡ್ಡಿ ಎಂ ಎಲ್ ಎ ಇರೋದಲ್ಲ, ಎಂ ಎಲ್ ಎ ಬಗಲಗಡೆ ಆ ಹುಡುಗ ಸತ್ತದಂತ ಹುಡುಗ ರಾಜಶೇಖರ್ ಇದನ್ನ, ರಾಜಶೇಖರ್ ಬಗಲಗಡೆ ಇದ್ದಂತ ಗನ್ಮ್ಯಾನ್ಗಳು ಅಂಗರಕ್ಷಕರು ಎಲ್ಲಾರು ಇದಾರ. ಅಷ್ಟು ಒಳಗಡೆ ನೂಕು ನೂಕಲಾಗುತ್ತೆ. ಎಂ ಎಲ್ ಎ ಎದುರುಗಡೆ ರಾಜಶೇಖರದಲ್ಲಿ ಗುಂಡು ಏನು ಇವತ್ತು ಆಗ ಅಂಗರಕ್ಷಕ ಇರ್ತಾನೋ ಅವನು ಆರಿಸ್ತಾನ, ಆರಿಸಿದ ರಾಜಶೇಖರ್ ಏನಿದಾನೋ ಅಲ್ಲೇ ಸಾಯಲ್ಲ, ಮುಂದಕ್ಕೆ ಹೋಗ್ತಾನ, ಮುಂದಕ್ಕೆ ಕೆಳಗಡೆ ಬಿದ್ದು ಹೋಗ್ತಾನ. ಕೆಳಗಡೆ ಬಿದ್ದ ನಂತರ ಪೊಲೀಸರು ಅವನ್ನ ಎತ್ಕೊಂಡು ಅಯ್ಯಯ್ಯೋ ಗುಂಡ ಹಾರಿದೆ ಅಂತೇಳಿ ಅವನ್ನ ಎತ್ಕೊಂಡು ವ್ಯಾನೆಲ್ಲ ಹಾಕೊಂತಾರ. ವ್ಯಾನೆಲ್ಲ ಹಾಕೊಂಡು ಹೋಗುವಂತ ಟೈಮಲ್ಲಿ ಅವನ್ ದಾರಿಯಲ್ಲಿ ಸತ್ತು ಹೋಗ್ತಾನ. ದಾರಿ ಅವ್ರ ಪೋಸ್ಟ್ ಮಾರ್ಟಮ್ ಬಾಡಿಯಲ್ಲಿ ಏನು ಹಂಗೆ ತಗೊಂಡ್ಬರ್ಬೇಕಂತ ಪ್ರಯತ್ನ ಮಾಡಿದ್ರು. ಎರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು. ರಾಮುಲೂರು ಎರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಂತ ಹೆಂಗ್ ಹೇಳ್ತಾರ ಹಂಗೆ ಹೆಂಗ ಅಂತ ಹೇಳಿದ್ರು. ಇವತ್ತು ಎರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಲ್ಲ, ಹಂಗೆ ಹೊತ್ಕೊಂಡ್ ಬರ್ಬೇಕಂತ ಪ್ರಯತ್ನ ಮಾಡಿದ್ರು. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವ್ರ ಕೊಳ ಕಟ್ಟಬೇಕು, ಆ ಬುಲೆಟೇ ಇಲ್ಲಾರ್ದಂತ ಮಾಡ್ಬೇಕನ್ನಂತ ಕಾರಣದಿಂದ ಎರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿ ಇವತ್ತು ಮತ್ತೆ ಗುಂಡ ಐತಂದೇಳಿ ಅವರು ಮತ್ತೆ ಪ್ರೂವ್ ಮಾಡಿ ಆ ಪೋಸ್ಟ್ ಮಾರ್ಟಮ್ ಅನ್ನು ಕೂಡ ಕೊಂಡಂತ ಕೆಲಸ ಮಾಡಿದ್ದಾರೆ. ನೀವು ಅಂತ್ಯ ಸಂಸ್ಕಾರ ಹೆಂಗ್ ಮಾಡ್ಬೇಕಾಯ್ತು ಅವ್ರದ್ದು? ಅವ್ರು ಎದುರಿಸಿ ಬೆದರಿಸಿ ಸುಟ್ಟು ಬಿಟ್ಟಾರ,
ಇದು
ಸುಟ್ಟು ಬಿಟ್ಟಾರ,
ಇದು ಪ್ರೂಫ್ ಇಲ್ಲ, ಸಿಗಬಾರ್ದು.
ಏನ್ ಸಿಗ್ಬಾರ್ದು ಅಂತೇಳಿ ನಾನು ಹೇಳ್ತೀನಿ. ಅವರಲ್ಲಿ ಕೇವಲ ಒಂದೇ ಬುಲೆಟ್ ಇರ್ತಿತ್ತ, ಇನ್ನು ಬಹಳಷ್ಟು ಬುಲೆಟ್ಗಳು ಅವ್ರ ದೇಹದಲ್ಲಿ ಹೋಗಿದಾವ.
ಐದು
ಅವ್ರ ಅಕ್ಕೊಂದರೆಲ್ಲ ಕೂಡ ಅವ್ರ ಕುಟುಂಬದ ಹೆಸರೆಲ್ಲ ಕೂಡ ಕೇಳ್ಕೊಂಡ್ರಂತ್ರಿ ಪಾಪ ಹುಡುಗನ ಪೊಲೀಸರು ರವಿಕುಮಾರ್ ಅವರು ಹೇಳಿ ಬೆದರಿಸಿ, ಇಲ್ಲ ನನ್ನ ಅವು ನನ್ನ ನೀವು ಸುಳ್ಳೇಬೇಕಂತೇಳಿ ಸುಡ್ಸ್ಯಾರ, ಸುಟ್ಟಾಕ್ಯಾರ. ಪೊಲೀಸ್ ಫೋರ್ಸ್ ಇಂದ ಅವ್ರಿಗೆ ಏನಂದ್ರೆ ಹೇಳಿದ್ರೆ ಧಮಕಿ, ಏ ನೋಡ್ರಿ ಇದೆಲ್ಲ ಆದ್ರೆ ಸರಿ ಇರಲ್ಲ. ಒಂದೇ ಬುಲೆಟ್ ಹೋಗಿಲ್ಲ ಅಣ್ಣ, ಒಂದೇ ಬುಲೆಟ್ ಹೋಗಿರ್ಲಿಲ್ಲ.
ಹೋದ್ರೆ ರೀ ಎಕ್ಸಾಮಿನ್ ಮಾಡುತ್ತೆ ಬಾಡಿನ.
ಸಾಕಷ್ಟು ಬುಲೆಟ್ಗಳು ಹೋಗಿದಾವ್ರಿ ಅವ್ರ ದೇಹದಲ್ಲಿ. ಶಾಮೀಲಾಗಿರ್ಬೋದು, ಇನ್ನೊಬ್ರು ರಾಜಕಾರಣಿಗಳು ಶಾಮೀಲಾಗಿರ್ಬೋದು. ಯಾಕೆ ಸುಟ್ರು ಅನ್ನೋಂಥ ಪ್ರಶ್ನೆ ನನಗೂ. ಇವಾಗ ಸುಟ್ಟಾಕಬೇಕಂದ್ರೆ ನಿಮ್ಮಲ್ಲಿ ತಪ್ಪಿರ್ಬೇಕಲ್ಲ ಅಂತ ಹೇಳ್ತೀನಿ. ಸುಡಬೇಕಾದಂತ ಪರಿಸ್ಥಿತಿ ಏನ್ ಬಂತು? ಅವ್ರು ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ರವಿಕುಮಾರ್ ಒತ್ತಾಯ ಏನು ಮಾಡಿದ್ರು, ಅಡಿಷನಲ್ ಎಸ್ ಪಿ ಸಾಬ್ರು ನಮಗೆ ಫೋರ್ಸ್ ಮಾಡಿದ್ರು.
ಅವ್ರ ಕುಟುಂಬದವ್ರು ಹೇಳಿದಾರ ಸರ್?
ಅಲ್ಲ, ಯಾರು ನನಗಿದ್ದಂತ ಸೋರ್ಸು. ನಾನು ಸಮಯ ಬಂದಂತ ಟೈಮಲ್ಲಿ ನಿಮಗೆ ದಾಖಲಾತಿ ಮೂಲಕ ತೋರಿಸ್ತೀನಿ. ರಾಮುಲವರು ಮಾತಾಡ್ತಾ ಇದ್ದಾನೆ, ಕೇವಲ ವೇಗವಾಗಿ ಮಾತಾಡ. ನನ್ನ ಸೋರ್ಸ್ ಏನಿದೆನೋ, ನನ್ನ ಸೋರ್ಸ್ is very strong. ನನ್ನ ಸೋರ್ಸ್ is very strong. Source ಅಲ್ಲಿ ಯಾವತ್ತೂ ಫೇಲ್ ಆಗಲ್ಲ. ನನ್ನ ಸೋರ್ಸ್ ಕೇಳಕ್ಕೆ ಯಾರಿಗೆ ಪ್ರಶ್ನೆ ಇಲ್ಲ. ನನ್ನ ಎಲ್ಲಿಂದ ಬಂತು, ಏನು ಬಂತು, ಅದೆಲ್ಲ ಕೂಡ ಯಾರು ಕೇಳೋ ಪ್ರಶ್ನೆ ಇಲ್ಲ. ನನ್ನ ಸೋರ್ಸ್ ಏನಿದೆಲ್ಲ ಅದ್ರ ಪಕ್ಕಾ ಸೋರ್ಸ್ ಇದೆ ನನಗೆ. ಅವರು ಸುಡ್ಬೇಕು ಯಾಕೆ ಬಂತು? ಎಸ್ ಪಿ ರವಿಕುಮಾರ್ ಸಾಹೇಬ್ರೆ ಹೆಂಗ್ ಬೆದರಿಸಿದ್ರಿ? ನೀವು ಬೆದರಿಸಿರೋದು ಕೂಡ, ನೀವು ಯಾರು ಬೆದರಿಸಿದ್ರೋ ಅದೆಲ್ಲ ಕೂಡ ರೆಕಾರ್ಡೆಡ್ ಇದೆ. ಇಲ್ಲ ಉಣಿಕಕ್ಕೆ ಹೋಗ್ಬೇಡ್ರಿ ಅಂತ ಕುಣಿತೋಡಿ ಮುಚ್ಚಿಸಿದಾರ್ರಿ. ಅವ್ರ ತಾಯಿಯಂದ್ರೆಲ್ಲರೂ ಕೂಡ ಕೇಳ್ಕೊಂಡಾರ, ಸ್ವಾಮಿ ದಯವಿಟ್ಟು ನನ್ನ ತಂದೆಯವ್ರನ್ನ ನಾವು ಉಣಿಕಿವಿ, ಸುಡೋದು ನಮ್ಮ ಸಂಪ್ರದಾಯ ಇಲ್ಲ ಅಂದ್ರೆ ಇವ್ರು ಸುಟ್ಟು ಬಿಟ್ಟಾರ. ಅದಕ್ಕೋಸ್ಕರವಾಗಿ ಇದು ಕ್ಲಿಯರ್ ಆಗಿ ಇಂಟೆನ್ಷನಲಿ ಮರ್ಡರ್. ಇವ್ರು ಕೊಲೆಗಡಕರು. ಈ ಕಾಂಗ್ರೆಸ್ಸಿನ ಕೊಲೆಗಡಕ ಸರ್ಕಾರ ಇದು. ಇಂಥ ಪರಿಸ್ಥಿತಿಯಲ್ಲಿ ಕೂಡ ನಾರಾ ಭರತ್ ರೆಡ್ಡಿ ಅವರು ಮಿಸ್ ಆಗಬಾರದು. ಅವ್ರು ಅರೆಸ್ಟ್ ಆಗ್ಲೇಬೇಕು. ಜೀವ ತೆಗೆದಾನ, ನಾಳೆ ಎಷ್ಟು ಮಂದಿನ ಜೀವ ತೆಗೆದು ಬಳ್ಳಾರಿಯಲ್ಲಿ ಇನ್ನ ಬಹಳಷ್ಟು ಷಡ್ಯಂತ್ರ ಮಾಡ್ತಾ ಇದ್ದಾನಂತ ಆ ಮನುಷ್ಯ. ಬೇರೆ ಬೇರೆ ಕೊಲ್ಲಿ ಅವರು ನಮ್ಮೆಲ್ಲ ಹಾಕ್ಬೇಕನ್ನಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದಾನಂತೆ. ಹಂಗ ಆಗಬಾರದು ಭರತ್ ರೆಡ್ಡಿ. ಅದಕ್ಕೋಸ್ಕರವಾಗಿ ನಾನು ತೀವ್ರವಾಗಿ ಆಗ್ರಹ ಆಗ್ರಹಿಸ್ತಾ ಇದ್ದೀನಿ. ಇದಕ್ಕೆಲ್ಲ ಕಾರಣ ರವಿಕುಮಾರ್ ಸಾಹೇಬರು, ನಾರಾ ಭರತ್ ರೆಡ್ಡಿ ಅವರು. ಅವರೆಲ್ಲರೂ ಇರೋ ಕಾರಣ ಅವ್ರು ಅಮಾನತ ಆಗಬೇಕು, ಅವ್ರು ಜೈಲಿಗೆ ಕಳಿಸ್ಬೇಕನ್ನಂತ ಒತ್ತಾಯ ಮಾಡ್ತೇನೆ.